ಸೊ ಈ ಪಾರ್ವತಿ ಬೆಟ್ಟದ ಒಂದು ವಿಶೇಷ ಏನಪ್ಪ ಅಂದರೆ, ತಾವು ವೀಕ್ಷಣೆ ಮಾಡ್ಬೋದು ನೋಡಿ, ಈ ಕಡೆನೂ ಶಿವನ ಮುಖನೇ, ಆ ಕಡೆನೂ ಶಿವನ ಮುಖ. ಅಯ್ಯಪ್ಪ, ಭಾಳ ಚೆನ್ನಾಗಿ ಮಾಡಿದ್ದಾರೆ, ಒಂಥರ ಆಶ್ಚರ್ಯಕರ. ನೋಡಿ, ತಿರ್ಸ್ತೀನಿ ವಾಹನ. Wow, very nice, very nice, very nice. ನೋಡಿ,
ಚೌಡಹಳ್ಳಿ, ಶಿವಪುರ, ಮೇದಲಪುರ, ಚೌಡಹಳ್ಳಿ.
ಹಾಂ, ಚೌಡಳ್ಳಿ. ಯಾರನ್ನು ಕೇಳೋದಪ್ಪ ಅಣ್ಣ, ಇಲ್ಲಿ ಪಾರ್ವತಿ ಬೆಟ್ಟಕ್ಕೆ ಹೆಂಗೆ ಹೋಗೋದು?
ಸ್ಟ್ರೈಟ್ ಹೋಗಿ ಕಣಗಲ ಸಿಗುತ್ತಾ?
ಹಾಂ, ಯಾವ್ದು ಹೇಳಿ?
ಕಣಗಲ, ಕಣಗಲ ರೈಟ್ ತಗೊಳ್ಳಿ, ಸ್ಟ್ರೈಟ್ ಅಲ್ಲೇ ಪಾರ್ವತಿ ಬೆಟ್ಟಕ್ಕೆ ಹೋಯ್ತಾರೆ.
ಹಾಂ ಹಾಂ, ಕಣಗಾಲ ರೈಟ್ಗೆ. ಹಾಂ, ಓಕೆ ಓಕೆ ಅಣ್ಣ, thank you ಅಣ್ಣ. ನೋಡಿ ಬಂಧುಗಳೇ, ಸೊ ಗುಂಡ್ಲುಪೇಟೆಯಿಂದ ಸರಿಸುಮಾರು ಒಂದು 5 ಕಿಲೋಮೀಟರ್ ಅಂತರ ಆಗಮಿಸಿದರೆ ನಾವು ಬಲಗಡೆಯಲ್ಲಿ ಪಾರ್ವತಿ ಬೆಟ್ಟ ಅಂತ ಒಂದು ಅಲ್ಟಿಮೇಟ್ ಆಗಿರತಕ್ಕಂಥ ಒಂದು ದೇವರ ಸನ್ನಿಧಿಯನ್ನು ನಾವು ಕಾಣಬಹುದು. ಸೊ ತಾವು ಇಲ್ಲಿ ವೀಕ್ಷಣೆ ಮಾಡಿ. ಪಾರ್ವತಾಂಬ ಸಮೇತ ಸೋಮೇಶ್ವರ ದೇವಸ್ಥಾನ ಅಂತ ಇದೆ. ಸೊ ನಾವು ಪಾರ್ವತಿ ಬೆಟ್ಟದ ದರ್ಶನವನ್ನು ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತೀವಿ. ಒಂಥರ ಹೊಸ ಜಾಗ, ಚೆನ್ನಾಗಿದೆ, ಹೊಸ ಸ್ಥಳ. ನೋಡಿ, ಇಲ್ಲಿ ಮಲ್ಲಯ್ಯನ ಉಂಡಿ ಅಂತ ಇದೆ, ತಾವು ವೀಕ್ಷಣೆ ಮಾಡ್ಬೋದು ಮಲ್ಲಯ್ಯನ ಉಂಡಿ. ಸೊ ಇಲ್ಲೊಂದು ಕಂದೇಗಾಲ ಅಂತ ಇದೆ, ಕಂದೇಗಾಲ ಅಂತಕ್ಕಂಥ ಗ್ರಾಮ ಇದೆ. ಹೋ ಹೋ ಹೋ, ಇಲ್ಲಿ ಅದ್ಭುತವಾದ ಒಂದು ಹೆಬ್ಬಾಗಿಲನ್ನು ಕಾಣ್ಬೋದು. ಹಿಂಗೆ ಹೋಗೋದು ಹಂಗ?
ಹಿಂಗೆ ಹಿಂಗೆ.
ಓ, ಹಿಂಗೆ ಅಲ್ಲಿ ಹಾಕಿದ್ದಾರೆ, ಬೋರ್ಡ್ ಹಾಕಿದ್ದಾರೆ, ಶ್ರೀ ಗುರು ಮಲ್ಲೇಶ್ವರ ಮಠ. ಓ, ಮಠ ಇತ್ತು ಮಾದೇವಿದೆ. ವಾವ್, ನೋಡಿ, ನಮ್ಗೆ ಈ ಥರ ಟೂರ್ ಹೊಡೆಯೋದಂದ್ರೆ ಇಷ್ಟ. ಬಂಧುಗಳೇ, ನಮ್ಮ ಚಾನಲ್ನಲ್ಲಿ ನಿಮ್ಗೆ ಈಗಾಗಲೇ ಗೊತ್ತಿರೋ ಹಾಗೆ ನಮ್ಮದು ಬರೀ ಬೆಟ್ಟ ಗುಡ್ಡ ಕಾಡು ಮೇಡು ಇದೇ ಆಗೋಯ್ತು ನಮ್ಮದು ಜೀವನ. ನಾಯಿಗಳು ಸರಿಲ್ಲ, ಅಷ್ಟು ದೂರ ಹೋದ್ಮೇಲೆ ಒದಿಕೊಂಬತ್ತವೆ ನೋಡಿ. ಅಬ್ಬಾ, ಬ್ಯೂಟಿಫುಲ್ ಬ್ಯೂಟಿಫುಲ್ ಲೊಕೇಶನ್ ಹೇಗಿದೆ, ಒಂದು ಕಮೆಂಟ್ ಹಾಕ್ರಪ್ಪ. ಹಾ ಹಾ, ಬ್ಯೂಟಿಫುಲ್ ಬ್ಯೂಟಿಫುಲ್. ನೋಡಿಯಪ್ಪ, ನೋಡಿ ನೋಡಿ, ಇದುವೇ ಪಾರ್ವತಿ ಬೆಟ್ಟ. ಓಹೋ, ಇಲ್ಲಿ ಒಂದು ಶಿವನ ಒಂದು ಹೆಬ್ಬಾಗಿಲನ್ನ ಕಾಣ್ಬೋದು. ಸೊ ತಾವಿಲ್ಲಿ ಗಮನಿಸ್ಬೋದು. What a beautiful ಗುರುವೆ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಈ ಸ್ಥಳ ನೋಡೋದೇ ಒಂದು ಆನಂದ, ಪರಮಾನಂದ. ಹಬ್ಬ ಹಬ್ಬ ಹಬ್ಬ, ಅದ್ಭುತ ಕಣ್ರಿ. ಆಹಾ, ಅದೆಷ್ಟು ಜನ್ಮದ ಪುಣ್ಯ ಮಾಡಿದ್ನ ಇಲ್ಲಿ ಬರೋದಕ್ಕೆ. ಯಾಕೆ ಈ ಥರ ಹೇಳ್ತಾ ಇದ್ದೀನಿ ಅಂದರೆ, ನಮಗೆ ಗೊತ್ತಾಗೋಯ್ತದೆ ಪ್ಲೇಸ್ಗಳು ಯಾವುದು ಯಾವ ತರಹ ಇದೆ, ಇಲ್ಲೇನಿದೆ ಅಂತ ಆ ಒಂದು ಎಂಟ್ರೆನ್ಸ್ ನೋಡಿದ್ರೆ ಗೊತ್ತಾಗುತ್ತೆ.
ಸೊ ಇಲ್ಲಿ ಹೆಂಗೆ ಹೋಗ್ಬೇಕಂತ ಗೊತ್ತಿಲ್ವಲ್ಲ, ಹಿಂಗೆ. ಓಕೆ, ಈ ರೋಡ ಆ ರೋಡ ಗೊತ್ತಾಯ್ತಿಲ್ಲ ನೋಡಿ. ವೆರಿ ನೈಸ್, ಇಲ್ಲೆಲ್ಲ ರಸ್ತೆ ವ್ಯವಸ್ಥೆ ಮಾಡಿದ್ದಾರೆ ಕಣ್ರಿ. ಹಾಂ, ಗ್ರೇಟಪ್ಪ, ಬಹಳ ಸಂತೋಷ ಆಯ್ತು, ಬಹಳ ಸಂತೋಷ ಆಯಿತು. But beautiful beautiful. ಓ, ಇಲ್ಲಿಗೆ ಎಂಡು ಅನ್ಸುತ್ತೆ. ಓಕೆ, ಓ ಬಂಧುಗಳೇ, ಇಲ್ಲಿಗೆ ದ್ವಿಚಕ್ರ ವಾಹನ ಎಂಡು. ಇಲ್ಲ, ಅಲ್ಲೊಂದು ಹೋಗ್ಬೋದು ಅನ್ಸುತ್ತೆ. ಮದೇವ ಕೇಳೋಣ ಬನ್ನಿ. ಸುಬ್ರಹ್ಮಣ್ಯಂ ಕ್ಷೇತ್ರ. ಓಕೆ, ನೋಡೋಣ, ಒಳಗಡೆ ಹೋಗ್ತೀನಿ. ಕೇಕ್ ಮತ್ತು ಸೆಲೆಬ್ರಿಟೀಸ್ ಹಾಲ್ ಕೇವಲ 349 ರು ಮಾತ್ರ ಅನ್ಕೊಂಡು ಹಾಕವ್ರೆ. ಎಲ್ಲಪ್ಪ ಇದು? SP events bakes cakes. ಇದು ಎಲ್ಲೇ ಹೋಗಪ್ಪ ನಮಗೆ ಅಕ್ಕ. ಓ, ಇದೆಲ್ಲ ಆ ಕಡೆ ಒಂದು ದಾರಿ ಇದೆ ಅನ್ಸುತ್ತೆ ಬಹುಶಃ. ಆ ಕಡೆನೂ ದಾರಿ ಇದೆ, ಹೌದು, ಆ ಕಡೆನೂ ಹೋಗ್ಬಹುದು. 11ನೇ ವಾರ್ಷಿಕೋತ್ಸವ. ಓ, ಕೈಲಾಸ ಇಲ್ಲಿ. ಸ್ವಾಮಿ ನಮಸ್ತೆ. ನಮ್ಮ ಈ ಅಂಗ್ಳದವರು ದೇವರಾಜ್ ಅವರು ಕಳಿಸ್ಕೊಟ್ರು. ಪೂಜೆ ಇಲ್ವಾ? ಕ್ಲೀನಿಂಗಾ? ಹಾಂ ಸರಿ. ಅಮ್ಮವ್ರ ಬಗ್ಗೆ ಏನಾದ್ರು ಹೇಳ್ತೀರಾ? ಹಾಂ ಹಾಂ ಹಾಂ, ಪಾರ್ವತಿ ತಾಯಿಯವರ ದರ್ಶನ ಕಣ್ ತುಂಬ್ಕೊಳ್ರಪ್ಪ. ಹಾಂ, ಅಮ್ಮನವರ ದರ್ಶನ ಎಲ್ಲ ಭಕ್ತಾದಿಗಳಿಗೆ ಇಲ್ಲಿಂದನೇ ದೂರದಿಂದನೇ ಸಮರ್ಪಣೆ ಮಾಡ್ತಾಯಿದ್ದೀನಿ. ಝೂಮ್ ಮಾಡ್ಕೊಳ್ಳಿ, ನೋಡ್ಕೊಳ್ಳಿ. ಸೊ ಧನ್ಯವಾದಗಳು. ಸೊ ಮುಂದಿನ ವಿಡಿಯೋ ವೀಕ್ಷಣೆ ಮಾಡಿ.